Hi friend, good morning. ಬೆಳಗಿನ ಶುಭೋದಯ. ಎಲ್ಲ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ ನೋಡಿ. ನಾನು ಕೂಡ ಆರಾಮಿದ್ದೀನಿ ನೋಡಿ. ನೋಡಿ, ಇವಾಗ ನಾನು ಕೆಲ್ಸಕ್ಕೆ ಬಂದಿದ್ದೀನಿ. ಸೊ ಇವತ್ತು ಕೆಲಸ ಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಪರ್ಮಿಷನ್ ಕೊಟ್ಟಿದ್ದಾರೆ. ಸೊ ಫುಲ್ ಮಾಡೋಕ್ಕಾಗಲಿಲ್ಲ ಅಂದರೆ ಸ್ವಲ್ಪ ಆದರೂ ಮಾಡ್ಕೊತೀನಿ. ಇವಾಗ ಸದ್ಯಕ್ಕೆ ರೂಮಲ್ಲಿದ್ದೀನಿ ನಾವು. ನಮಗೆ ಒಂದು ರೂಮ್ ಕೊಟ್ಟಿದ್ದಾರೆ. ಹೂ ಚೆನ್ನಾಗಿದೆಯಾ? ಹಾಂ, ಇವತ್ತು ನಾನೇನು ವಿಡಿಯೋ ಮಾಡ್ತಾಯಿಲ್ಲ. ಸೊ ಇವತ್ತು ಏನಪ್ಪ ಹೇಳಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ನೋಡಿ ಫ್ರೆಂಡ್, ನಂದು views ನ ಯಾರೋ ತೊಗೊತಾ ಇದ್ದಾರಂತೆ, ಅದು ಗೊತ್ತಾಗಿದೆ. ಬಟ್ ಯಾರು ತೊಗೊತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ಯಾವ ಥರ ಚೆಕ್ ಮಾಡಬೇಕಂತ ಹೇಳಿ, ನನಗೂ ಅಷ್ಟು ಐಡಿಯಾ ಇಲ್ಲ. ಅಲ್ಲ, ನಾನು ಬೆಳಗ್ಗೆ ನೋಡುವಾಗ ಎರಡು ಸಾವಿರ ಜನ ನೋಡಿದ್ದಾರೆ, ಮಧ್ಯಾಹ್ನ ನೋಡೋಷ್ಟರಲ್ಲಿ ಒಂದೂವರೆ ಸಾವಿರ ಆಗಿದೆ. ಯಾರು ಈ ಥರ ಮಾಡ್ತಾ ಇರ್ತಾರೆ ಅಂತ ಗೊತ್ತಿಲ್ಲ. ಪ್ಲೀಸ್ ಇದು ಏನಾದರೂ ತೊಗೊತಾರೆ, ಯಾವ ಥರ ತೊಗೊತಾರೆ, ಇದಕ್ಕೆ ಏನು ಮಾಡಬೇಕಂತ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಾಗಲ್ಲ ಅಂತ ನನಗೆ ಗೊತ್ತಿರೋರೇ ಮಾಡ್ತಾಯಿರೋದು, ಬಟ್ ಯಾರಂತ ಗೊತ್ತಾಗಿದೆ. ಅವ್ರ ಹೆಸ್ರು ಹೇಳಲ್ಲ. ಅವ್ರು ಯಾರು ಮಾಡ್ತಾಯಿದ್ದಾರೆ ಅಂದರೆ ನನ್ನ ಚಾನಲ್ ಯಾರಿಗೆ ಗೊತ್ತಿರುತ್ತೋ ಅವ್ರು ಮಾಡಿದ್ದಾರೆ. ಅವ್ರು ಯಾರಂತ ಅವ್ರ ಹೆಸರು ಕೂಡ ಹೇಳಲ್ಲ ನಾನು. ಈ ಥರ ನಿಯತ್ತಾಗಿ ಕೆಲಸ ಮಾಡಿಕೊಡಿ ಅಂದರೆ ಬೇರೆಯವ್ರದ್ದು ಹೊಟ್ಟೆ ಮೇಲೆ ಹೊಡಿತಾರೆ ಬೇವರ್ಸಿಗಳು. ಅಂಥವ್ರಿಗೆ ಹೆಂಗೆ ಬೈಬೇಕಂದ್ರೆ ನಿಜವಾಗ್ಲೂ ಫ್ರೆಂಡ್, ನಾನು ಈ ಹೇಳ್ತೀನಲ್ಲ ಅಂತ ಬೇವರ್ಸಿಗಳಿಗೆ ಗೊತ್ತಾದರೆ ಮಾತ್ರ ಚಪ್ಪಲಿ ತೊಗೊಂಡು ಹೊಡಿಬೇಕನ್ನೋಷ್ಟಾಗಿದೆ. ಬೆಳೆಯೋರಿಗೆ ಮುಂದೆ ಮುಂದೆ ಹೋಗೋಕೆ ಬಿಡಲ್ಲ ಅವರು, ಕಾಲಿಡ್ದು ಎಳಿತಾರೆ ಬೇವರ್ಸಿಗಳು. ಅವರು ಬೆಳೆಯಲ್ಲ, ಬೇರೆ ಬೆಳೆಯೋರಿಗೂ ಬಿಡಲ್ಲ. ಮುಂದೆ ಹೋದರೆ ಹಿಂದೆ ಮಾತಾಡ್ತಾರೆ ಬೇವರ್ಸಿಗಳು, ಯಾವಂತ ಗೊತ್ತಿದೆ. ನಾನೇನಾದರೂ ಮಾತಾಡಿದ್ರಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮ ಮಾಡಿ. ಆದರೆ ಈ ಥರ ಆಗ್ತಾಯಿದೆ. ಪ್ಲೀಸ್ ಇದ್ರ ಬಗ್ಗೆ ಆ್ಯಕ್ಷನ್ ತೊಗೊಳ್ಬೇಕು ನಾನು. ಅದೇ ಎಲ್ಲಿ ತೊಗೋಬೇಕು, ಹೇಗೆ ತೊಗೋಬೇಕಂತ ಗೊತ್ತಿಲ್ಲ. ಇದ್ರ ಬಗ್ಗೆ ಇದು ಯಾರಿಗಾದ್ರೂ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಹಾಕಿ, ಅದ್ರ ಮುಖಾಂತರ ನಾನು ಚೆಕ್ ಮಾಡ್ಕೊತೀನಿ. ನನಗೂ ಅಷ್ಟು ಐಡಿಯಾ ಇಲ್ಲ. ಏನಂದರೆ ಅವ್ರಿಗೆ ಒಂದು ಸ್ವಲ್ಪ ಇಂಗ್ಲೀಷ್ ಬರಲ್ಲ ಅಂತ ಗೊತ್ತಾಗಿದೆ, ಅದಕ್ಕೋಸ್ಕರ ಅವ್ರು ನಂದು ಚಾನಲಲ್ಲಿ ವೀಡಿಯೋ ತೊಗೊಂಡು ಮಾಡ್ತಾಯಿದ್ದಾರೆ. ಅವ್ರೇನು ಜಾಸ್ತಿ ದಿನ ಉದ್ಧಾರ ಆಗಲ್ಲ. ಚೆನ್ನಾಗಿ ಓಡ್ತಾ ಇದೆ ನಂದು, ನನ್ನ ಮುಂಚೆ ಎಲ್ಲ ಚೆನ್ನಾಗಿ ಓಡ್ತಾಯಿತ್ತು. ಈ ಈ ನಡುವೆ ಈ ಈ ತಿಂಗಳಿಂದನೇ ಈ ಥರ ಆಗ್ತಾಯಿದೆ. ಯಾರು ತೊಗೊತಾ ಇದ್ದಾರೆ ಅಂತ ಗೊತ್ತಿಲ್ಲ. ಹೋದ ತಿಂಗಳಲ್ಲೆಲ್ಲ ಚೆನ್ನಾಗಿತ್ತು, ಈ ತಿಂಗಳಲ್ಲಿ ನನ್ನ ವೀಡಿಯೋಗಳು ತೊಗೊತಾ ಇದ್ದಾರೋ ಏನೋ ಗೊತ್ತಿಲ್ಲ ಒಟ್ಟಲ್ಲಿ. ಆದರೆ ಬರದೇ ಇರೋ ಥರ ಮಾಡ್ತಾಯಿದ್ದಾರೆ ಬೇವರ್ಸಿಗಳು. ಇಂಥ ಹೊಟ್ಟೆ ಜ ಹೊಟ್ಟೆ ಕಿಚ್ಚು ಜನಗಳು ಇರ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಈ ಥರನೂ ಜನಗಳು ಇರ್ತಾರೆ. ಎಲ್ಲಾದರೂ ಹೋಗು, ನಾನು ಹೇಳ್ತೀನಲ್ಲ, ಹೆಣ್ಮಕ್ಳು ಶಾಪ ಒಳ್ಳೇದಲ್ಲ, ಅವ್ರಿಗೆ ಉದ್ಧಾರನೇ ಆಗಲ್ಲ ಅವು ಜೀವನದಲ್ಲಿ. ಇವತ್ತು ಅವರು ಚೆನ್ನಾಗಿ ಮೆರಿಬೋದು, ನಾಳೆ ದಿವಸ ಅವರೇ ಭಿಕ್ಷೆ ಬಿಡಬೇಕಾಗುತ್ತೆ ಬೇರೆಯವ್ರ ಹತ್ರ. ನೀವು ಕಮೆಂಟ್ ಹಾಕ್ತಿದ್ರಲ್ಲ, ಅದು ಲಾಕ್ ಮಾಡಿದರು ಬೇವರ್ಸಿಗಳು. ಯಾರು ಮಾಡಿದ್ರು ಅಂತ ಗೊತ್ತಿರಲಿಲ್ಲ, ಲಾಕ್ ಮಾಡಿದರು. ಆ ಲಾಕು ನಾನು ಒಂಬೈನೂರು ರೂಪಾಯಿ ಕೊಟ್ಟು ಲಾಕ್ ಓಪನ್ ಮಾಡಿಸಿದ್ದೀನಿ. ಒಂಬೈನೂರು ರೂಪಾಯಿ ಕೊಟ್ಟು ನಾವು ಲಾಕ್ ಓಪನ್ ಮಾಡಿಸಿದ್ದೀನಿ. ಅಷ್ಟು ಆಗುತ್ತಿಲ್ಲ ಗೊತ್ತಿಲ್ಲ, ಅಷ್ಟು ಕೊಟ್ಟು ನಾನು ಮಾಡಿಸಿದ್ದೀನಿ.
ಈ ಥರ ಎಲ್ಲ ಮಾಡ್ತಾರೆ ಬೇವರ್ಸಿಗಳು. ಇಂಥ ಜನಗಳು ನಿಜ ಹೇಳ್ತಿದ್ದೀನಲ್ಲ, ಉದ್ಧಾರ ಆಗಲ್ಲ. ಇವತ್ತು ಅವ್ರು ಮೆರಿಬೋದು. ನನ್ಗೆ ಹೆಂಗೆ ಕೋಪ ಬರ್ತದೆ ಅಂದರೆ, ಅವ್ರು ನನ್ನ ಮುಂದೆ ಇದ್ರೆ ಚೆನ್ನಾಗಿ ಹೊಡೆದ್ಬಿಡೋಣ ಅಷ್ಟು ಕೋಪ ಬರ್ತಾಯಿದೆ. ನಾನು ಇವಷ್ಟು ಇದುವರೆಗೂ ಹೇಳ್ಬಾರ್ದು ಅಂತ ಸುಮ್ಮನೆ ಇದ್ದೆ. ಈ ಥರ ನನ್ನ ಚಾನಲ್ ಮಾಡ್ತಾಯಿದ್ದಾರೆ. ಈ ಒಂದು ತಿಂಗಳಿಂದ ಈ ಥರ ಮಾಡ್ತಾಯಿದ್ದಾರೆ ಬೇವರ್ಸಿಗಳು. ನನ್ನ ವೀಡಿಯೋ ನೋಡಲೇಬಾರ್ದು ಅವರು. ಅಪ್ಪು ಹುಟ್ಟಿದ್ರೆ ಬೇರೆಯವರಿದ್ದರೆ ನೋಡ್ತಾರೆ, ಬೇರೆಯವ್ರು ಏನು ಹೇಳ್ತಾರೆ ಅದು ಕೆಟ್ಟ. ಮತ್ತು ನನ್ನ ಬಾಯಿಗೆ ಬರುತ್ತೆ ಹಂಗೇನೆ. ನನ್ನ ವೀಡಿಯೋ ನೋಡು ಅಂತ ಯಾರು ಹೇಳಿದ್ರು ಅವ್ನಿಗೆ? ಇವ್ರು ನೋಡೋರು ನೋಡ್ತಿದ್ರು ಎಲ್ಲರೂ. ನನ್ನ ವೀಡಿಯೋ ನೋಡೋದೇ ಅಲ್ಲದೆ ಹೊಟ್ಟೆ ಕಿಚ್ಚಿಂದ ನನ್ನ ವೀಡಿಯೋಗಳು ಕದೀತಾರೆ ಬೇವರ್ಸಿಗಳು, ಗೊತ್ತಿರೋರೆ. ಅವ್ರಿಗೆ ಎದುರುಗಡೆ ಬೈಯೋಕೆ ಆಗ್ತಾಯಿಲ್ಲ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ. ಅಂಥ ನಾಯಿಗಳಿಗೆ ಎಲ್ಲಿಡ್ಬೇಕಲ್ಲಿಟ್ಟರೆ ಚಂದ. ಸಾರಿ ಫ್ರೆಂಡ್, ನಾನು ಕೋಪದಲ್ಲಿ ಮಾತಾಡಿದ್ದೀನಿ, ಏನೋ ಒಂಥರ ಈ ಥರ ಆಯ್ತಂತ. ಸೊ ನಮ್ಮ ರಿಲೇಷನ್ ಎಲ್ಲ ಮತ್ತು ಯಾರೂ ಎಲ್ಲ ನನಗೆ ಗೊತ್ತಿರೋರು, ಬೆಂಗಳೂರಲ್ಲೇ ಇರೋರು. ಸೊ ಅವ್ರಿಗೆ ನಾನು ಬೈದಿರೋದು, ಮತ್ತು ಯಾರಿಗೂ ಅಲ್ಲ. ನನ್ನ ಪಕ್ಕ ನಾನು ಹೇಳೋದಿಲ್ಲ ಅದೆಲ್ಲ. ಸೊ ಇಷ್ಟರಲ್ಲೇ ನಮ್ಮ ಈ ಏರಿಯಾದಲ್ಲಿ ಇರೋರು ಈ ಥರ ಮಾಡ್ತಾಯಿದ್ದಾರೆ. ಅವ್ರು ಯಾರು ಎತ್ತ ಅಂತ ಗೊತ್ತಿಲ್ಲ, ನೋಡೋಣ. ವೈ ಟಿ ಸ್ಟುಡಿಯೋಗೆ ಹೋಗ್ತೀನಿ ಆಮೇಲೆ. ಇನ್ನು ಗೊತ್ತಿದ್ದರೆ ಪ್ಲೀಸ್ ನೀವು ಕಮೆಂಟ್ ಹಾಕಿ, ಎಲ್ಲೆಲ್ಲಿ ಏನು ತೋರಿಸ್ಬೇಕು ಅಂದರೆ, ಸಾರಿ, ಎಲ್ಲೆಲ್ಲಿ ಮೊಬೈಲು ಅದೇ ಹೇಳ್ತೀನಲ್ಲ, ಅದು views ಅದು ಎಲ್ಲ ಏನಾಗ್ತಾಯಿದೆ ಅಂತ ಎಲ್ಲಿ ಮಾ ತೋರಿಸ್ಬೇಕಂತ ನನಗೂ ಗೊತ್ತಿಲ್ಲ. ನಿಮ್ಗೆ ಏನೋ ಐಡಿಯಾ ಇದ್ದರೆ ಕಮೆಂಟ್ ಹಾಕಿ. ನಾನು ಮಾತಾಡಿದರೆ ದಯವಿಟ್ಟು ತಪ್ಪಿದರೆ ದಯವಿಟ್ಟು ಕ್ಷಮ ಮಾಡಿ. ನನ್ನ ಕೋಪ ಬಂದು ಮಾತಾಡಿದ್ದೀನಿ. ನನ್ನ ಕೋಪ ಈ ನಾನು ಮಾ ಇಷ್ಟು ಇದುವರೆಗೂ ನಾನು ಮಾತಾಡ್ತಿರಲಿಲ್ಲ, ಇವಾಗ ನನ್ನ ಕೋಪ ಬಂದಿದೆ, ಅದಕ್ಕೋಸ್ಕರ ನಾನು ಮಾತಾಡಿದ್ದೀನಿ. ಕ್ಷಮ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ.